Hello friends, welcome to Arpitha Diya YouTube channel. ನಾನಿವತ್ತು ನಾನ್ ವೆಜ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಈ ರಾಮನಗರ, ಮಂಡ್ಯ, ಮೈಸೂರು ಸ್ಟೈಲೆಲ್ಲ ಮಾಡ್ತಾರಲ್ಲ ಕೋಳಿ ಬಸ್ಸಾರು ಅಂತ, ಅದನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕೋಳಿ ಸಾರು, ಚಿಕನ್ ಸಾಂಬಾರ್, ಇದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಆ್ಯಕ್ಚುಲಿ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೆ ಹೇಗೆ ಮಾಡ್ತಾರೆ ಬನ್ನಿ ನೋಡೋಣ. ಮೊದಲಿಗೆ ಅಮ್ಮ ಇಲ್ಲಿ ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ಸ್ವಲ್ಪ ಹುರಿದ್ಬಿಟ್ಟು ಅವರು ಪೇಸ್ಟ್ ಮಾಡ್ಕೊಳ್ತಾರೆ ಮಸಾಲೆಗೆ. ಅದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದಾರೆ, ಇದು ಕಲರ್ಗೋಸ್ಕರ. ಇದನ್ನು ಸ್ವಲ್ಪ ಎಣ್ಣೆಯಲ್ಲೆಲ್ಲ ಫ್ರೈ ಮಾಡಿಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದಾರೆ. ಅದಕ್ಕೆ ಇನ್ನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದಾರೆ ಅಮ್ಮ. ಹಾಗೆ ಇಲ್ಲಿ ಚಿಕನ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ. ನಾನು ಇಲ್ಲಿ ತೊಳೆದಿಟ್ಟಿದ್ದೀನಿ ಚಿಕನನ್ನು, ಅದನ್ನು ಕೂಡ ಇವಾಗೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾರೆ ಅಮ್ಮ, ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಅಂದ್ಬಿಟ್ಟು. ಚಿಕನ್ ಸ್ಮೆಲ್ ಬರಬಾರ್ದು, ಅದಕ್ಕೋಸ್ಕರ ಈರುಳ್ಳಿ, ಅರಿಶಿನ ಇದನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ತಾರೆ. ಫ್ರೈ ಮಾಡೋವಾಗಲೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾರೆ ಅಮ್ಮ. ಹಾಗೆ ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದಾರೆ, ಅದನ್ನು ಸ್ಟೋವ್ ಮೇಲೆ ನೋಡಿ ಈ ಥರ ಬೇಯಿಸ್ಕೊಳ್ತಾರಮ್ಮ, ರೋಸ್ಟ್ ಮಾಡ್ಕೊಳ್ತಾರೆ. ಮುಂಚೆ ಹಳ್ಳಿನಲ್ಲೆಲ್ಲ ಇದನ್ನು ಕೆಂಡದಲ್ಲೇ ನೋಡಿ ಈ ಥರ ಬೇಯಿಸ್ಕೊಳ್ತಾ ಇದ್ರು. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಾನ್ ವೆಜ್ ಸಾಂಬಾರಿಗೆಲ್ಲ. ಈಗಲೂ ಕೆಲವರು ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ ಕೆಂಡದಲ್ಲಿ. ಇದು ಒಂದು ಟ್ರಿಕ್ ಅಂತಲೇ ಹೇಳ್ಬೋದು, ಟೇಸ್ಟ್ ಬರೋದಕ್ಕೋಸ್ಕರ. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಕೆಂಡದಲ್ಲಿ ಬೇಯಿಸ್ಬಿಟ್ಟು ಅದನ್ನು ಮಸಾಲೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾರೆ. ಸೊ ಇದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ಎಕ್ಸ್ಟ್ರಾ ಮೇಲ್ಗಡೆ ಬ್ಲ್ಯಾಕ್ ಆಗಿತ್ತಲ್ವ, ಅದನ್ನೆಲ್ಲ ಸ್ವಲ್ಪ ತೆಗೆದ್ಬಿಟ್ಟು ನೀಟಾಗಿ ಎಡ್ಜಸ್ ಎಲ್ಲ ಕಟ್ ಮಾಡಿಕೊಂಡು ವಾಶ್ ಮಾಡಿ ಹಾಕೋಬೋದು. ಕೆಂಡದಲ್ಲಿ ಬೇಯಿಸೋದಾದರೆ ನೀವು ಹಾಗೆ ಹಾಕೋಬೋದು. ಈಗ ಇದಕ್ಕೆ ಅಮ್ಮ ಸಾಂಬಾರು ಪೌಡರ್ನ ತೊಗೊಂಡಿದ್ದಾರೆ. ಇದು ಆ್ಯಕ್ಚುಲಿ ನಾನ್ ವೆಜ್ಗಂತ ಸಪ್ರೇಟ್ ಮಾಡ್ಕೊತಾರೆ, ಬೇಳೆ ಸಾರಿಗಾದರೆ ಬೇರೆ ಮಾಡ್ತಾರೆ. ಇದು ನಾನ್ ವೆಜ್ಜಿಗೆ ಮಾಡ್ಕೊಂಡಿರೋಂಥ ಸಾಂಬಾರನ್ನ ಒಂದು 4ರಿಂದ 5 ಸ್ಪೂನ್ ತೊಗೊಂಡಿದ್ದಾರೆ. ಮತ್ತು ಕೆಂಡದಲ್ಲಿ ಬೇಯಿಸಿದಂಥ ಈರುಳ್ಳಿನ ತೊಗೊಂಡಿದ್ದಾರೆ. ಮತ್ತು ಆವಾಗಲೇ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿದ್ವಲ್ಲ ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಇವಾಗ ಪೇಸ್ಟ್ ಮಾಡ್ಕೊಳ್ತಾರಮ್ಮ. ಸೊ ನೋಡಿ, ಚಿಕನ್ ನೀರೆಲ್ಲ ಬಿಟ್ಕೊಂಡಿದೆ. ಈಗ ಅದಕ್ಕೆ ಸ್ವಲ್ಪ ಲೆಮನ್ ಹಾಕ್ತಾರೆ. ಲೆಮನ್ ಹಾಕೋದ್ರಿಂದ ಚಿಕನ್ ಸ್ವಲ್ಪ ಸಾಫ್ಟ್ ಬರುತ್ತೆ, ಚಿಕನ್ನು ಬಿಟ್ಕೊಳ್ಳೋದಿಲ್ಲ. ತಿನ್ನೋವಾಗಲೂ ಅಷ್ಟೇ ನಮಗೆ ರಬ್ಬರ್ ಥರ ಬರೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ. ಲೆಮನ್ ಹಾಕೋದ್ರಿಂದ ಸಾಫ್ಟಾಗಿರುತ್ತೆ ಚಿಕನ್ನು.
ಸೊ ಇದನ್ನು ಇನ್ನು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡ್ತಾರಮ್ಮ. ಲಿಡ್ನ ಕ್ಲೋಸ್ ಮಾಡಿದ್ದಾರೆ. ಸೊ ಇದು ಮಸಾಲೆನೆಲ್ಲ ರುಬ್ಕೊಂಡಿದ್ದಾರೆ. ಇವಾಗ ಅದನ್ನೆಲ್ಲ ಹಾಕ್ಕೊತಾ ಇದ್ದಾರೆ ಅಮ್ಮ. ಆ್ಯಕ್ಚುಲಿ ಅಮ್ಮ ಚಿಕನ್ ಸಾಂಬಾರು ಏನು ಮಾಡ್ತಾರೆ, ಸಾಂಬಾರೆಲ್ಲ ರೆಡಿ ಆದಮೇಲೆ ಈ ಮಸಾಲೆ ಏನು ಹಾಕಿದ್ದಾರೆ ಆ ಗಟ್ಟಿ ಸಪ್ರೇಟಾಗಿ ತೊಗೊತಾರೆ ಅದನ್ನು. ಯಾಕಂದರೆ ಅಮ್ಮ ಚಿಕನ್ ಎಲ್ಲ ಮತ್ತೆ ಸಪ್ರೇಟ್ ಮಾಡಿ ಅದನ್ನು ಸಪ್ರೇಟಾಗಿ ಒಗ್ಗರಣೆ ಮಾಡ್ತಾರೆ, ಬೆಳ್ಳುಳ್ಳಿ ಮೆಣಸು ಎಲ್ಲ ಹಾಕಿ. ಅದಕ್ಕೆ ಈ ಮಸಾಲೆನೂ ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ತುಂಬ ಜನ ಮಾಡಿರ್ತಾರೆ, ಬಟ್ ಜೆನ್ಸ್ ಯಾರು ಮಾಡಿಲ್ಲ ಅವ್ರುಗಳು ಈ ಥರ ಮಾಡಿ ನೋಡಿ. ಮತ್ತು ಇನ್ನು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡಿದ್ದಾರಮ್ಮ. ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ರು ಚಿಕನ್ಗೆ ಉಪ್ಪೆಲ್ಲ ಹಿಡೀಲಿ ಅಂತ. ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಉಪ್ಪು ಬೇಕಾದರೆ ಹಾಕ್ಕೊಂಡಿದ್ದಾರೆ ಅವರು. ಇವಾಗ ನೋಡಿ, ಇದಕ್ಕೆ ಅಮ್ಮ ಕಾಯಿ ಮತ್ತು ಗಸಗಸೆನ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಸಾರಿ. ಇವಾಗ ಮಸಾಲೆ ಬೆಂದಿರೋದ್ರಲ್ಲಿ ಸ್ವಲ್ಪ ತೆಗ್ದಿಟ್ಕೊಂಡಿದ್ದಾರೆ. ಅದೇ ನಾನು ಹೇಳಿದ್ನಲ್ವ, ಚಿಕನ್ ಎಲ್ಲ ಬಸ್ದ ಮೇಲೆ ಅದಕ್ಕೆ ಈ ಮಸಾಲೆನ ಅವರು ಮಿಕ್ಸ್ ಮಾಡ್ಕೊಳ್ತಾರೆ. ಸೊ ಇದಕ್ಕೂ ಕಾಯಿ ಮತ್ತು ಗಸಗಸೆ ಪೇಸ್ಟನ್ನು ಇದಕ್ಕೂ ಹಾಕಿದ್ದಾರೆ ಸಾಂಬಾರ್ಗೂ. ಸೊ ನೋಡಿ, ಇದೆಲ್ಲ ಆಗಿದೆ, ಕಂಪ್ಲೀಟ್ ಆಗಿದೆ. ಇವಾಗ ಚೆನ್ನಾಗಿ ಕುದಿ ಬಂದು ಚಿಕನ್ ಎಲ್ಲ ಚೆನ್ನಾಗಿ ಬೆಂದರೆ ಸಾಂಬಾರು ರೆಡಿ ಆಗಿರುತ್ತೆ ಅಂತ ಅರ್ಥ. ಸೊ ನೋಡಿದ್ರಲ್ವ, ಅಮ್ಮ ಇದಕ್ಕೆ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ ಮಸಾಲೆ ಐಟಮ್ಸು. ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಈರುಳ್ಳಿನ ಪೇಸ್ಟ್ ಮಾಡಿಕೊಂಡ್ರು ಮತ್ತು ಕಾಯಿ ಗಸಗಸೆನ ರುಬ್ಬಾಕಿದ್ದಾರೆ. ಮತ್ತು ಆಗಲೇ ಹೇಳಿದಂಗೆ ಅಮ್ಮ ನಾನ್ ವೆಜ್ಗೆ ಬೇರೆ ಸಪ್ರೇಟಾಗಿ ಮಾಡ್ಕೊಂಡಿರ್ತಾರಲ್ಲ, ಆ ಪೌಡರ್ನ ಹಾಕ್ತಾರೆ. ಅದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಸೊ ಚಿಕನ್ ಎಲ್ಲ ಬೆಂದಮೇಲೆ ಇಲ್ಲಿ ಅಮ್ಮ ಒಗ್ಗರಣೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದಾರೆ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದಾರೆ. ಇದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ತಾರೆ ಅಮ್ಮ ಬೆಳ್ಳುಳ್ಳಿನ. ಇದು ಫ್ಲೇವರ್ ಬೆಳ್ಳುಳ್ಳಿದು ತುಂಬ ಚೆನ್ನಾಗಿ ಕೊಡುತ್ತೆ ನಾನ್ ವೆಜ್ಜಿಗೆ ತಿನ್ನುವಾಗ. ಮತ್ತು ಆ ಬೆಳ್ಳುಳ್ಳಿಗೆ ಎಲ್ಲ ಹಾಕಿರೋದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸಾಲ್ಟನ್ನ ಅಮ್ಮ ಹಾಕ್ಕೊಂಡಿದ್ದಾರೆ. ಮತ್ತು ನಾನು ಆಗಲೇ ತೋರಿಸಿದ್ನಲ್ಲ, ಮಸಾಲೆನೆಲ್ಲ ಎತ್ತಿಟ್ಕೊಂಡಿದ್ದಾರೆ ಕಾಯಿ ಗಸಗಸೆದು. ಮತ್ತು ಆ ಕುದಿ ಬಂದಿರುತ್ತಲ್ಲ ಸಾಂಬಾರ್ದು, ಅದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಸ್ವಲ್ಪ. ಸೊ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನೋಡಿ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ ಇದು. ಇವಾಗ ಅಮ್ಮ ಏನು ಮಾಡ್ತಾರೆ, ಚಿಕನ್ ಎಲ್ಲ ಸಪ್ರೇಟಾಗಿ ಸಾಂಬಾರಿಂದ ಸಪ್ರೇಟ್ ಮಾಡಿರ್ತಾರಲ್ಲ, ಆ ಚಿಕನ್ನೇ ಇವಾಗ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾರೆ.
ಸೊ ಚಿಕನ್ ಎಲ್ಲ ಎತ್ತಿಟ್ಕೊಂಡ್ಮೇಲೆ ಇದಕ್ಕೆ ಅಮ್ಮ 1 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಮೆಣಸು ಇದನ್ನೆಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಲಾಸ್ಟಲ್ಲಿ ಫೈನಲ್ ಫಿನಿಶಿಂಗ್ ಟಚ್ ಕೊಡ್ತಾಯಿದ್ದಾರೆ. ಸೊ ಈ ರೀತಿ ಮಿಕ್ಸ್ ಮಾಡಿ ಸೊ ಚಿಕನ್ನು ಮತ್ತು ಸಾಂಬಾರು ಎರಡೂ ರೆಡಿ ಆಯಿತು. ಮತ್ತು ಇಲ್ಲಿ ಒಂದು ಕಡೆ ನಾನು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಮಗೆ ಈ ಥರ ನಾನ್ ವೆಜ್ ಸಾಂಬಾರಿಗೆಲ್ಲ ನಮಗೆ ಮುದ್ದೆ ತುಂಬ ಇಷ್ಟ ಆಗುತ್ತೆ, ಕೋಳಿ ಸಾರು ಇದಕ್ಕೆಲ್ಲ. ಬಟ್ ಹಸ್ಬೆಂಡಿಗೆ ಅವ್ರಿಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವರಿಗೆ ಅಕ್ಕಿ ರೊಟ್ಟಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಅಕ್ಕಿ ರೊಟ್ಟಿ, ಚಿಕನ್ ಫ್ರೈ ಮತ್ತು ಮೊಟ್ಟೆ, ಸೌತೆಕಾಯಿ ಸಾಂಬಾರು. ಸೊ ಇದಿಷ್ಟನ್ನು ನಾನು ಅವ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ಥರ ಕಾಂಬಿನೇಷನ್ ಇಷ್ಟ ಆಗುತ್ತೆ ಈ ಥರ ನಾನ್ ವೆಜ್ ಚಿಕನ್ ಸಾಂಬಾರಿಗೆಲ್ಲ, ಮುದ್ದೆನಾ ಅಥವಾ ರೊಟ್ಟಿನ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಇವತ್ತಿನ ಈ ರೆಸಿಪಿ ಈ ಥರ ಇತ್ತು. ಇನ್ನು ಮುಂದಿನ ರೆಸಿಪೀಸ್ನೆಲ್ಲ ನೋಡೋದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಹೀಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿದೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.